ಈ ವಸುಂಧರೆಯೊಳಗೆ ಶ್ರೀ ಭೂದೇವಿ ಅರಸನ ಸುಗುಣ ಕರ್ಮಗಳಾವ ಬಗೆಯಿಂದಾದಡಾಗಲಿ ಕೀರ್ತಿಸುವ ನರರ. ಕಾವ ಕಮಲದಳಾಯತಾಕ್ಷ ಕೃಪಾವಲೋಕನದಿಂದ ಕಪಿ ಸುಗ್ರೀವ ಕೊಲಿದಂದದಲ್ಲಿ ಒಲಿದಭಿಲಾಷೆ ಪೂರೈಪ.
ಗೋವಿಂದ ಗೋವಿಂದ ಪುರಂದರ ವಂದೇ ಸ್ಕಂದ ಸನಂದನ ವಂದಿತ ಪಾದ. ವಿಷ್ಣು ಸೃಜಿಷ್ಣು ಗೃಸಿಷ್ಣು ವಿವಂದೇ ಕೃಷ್ಣ ಸದುಷ್ಣ ವಧಿಷ್ಣ ಸುದೃಷ್ಣೋ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಸಕಲ ದುರಿತ ನಿವಾರಣಾ ಸಂಧಿ ಪದ್ಯ 15. ಈ ವಸುಂಧರೆಯೊಳಗೆ ಶ್ರೀ ಭೂದೇವಿಯರಸನ ಸಗುಣ ಕರ್ಮ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸರರು ಶ್ರೀಹರಿಯನ್ನು ಯಾವ ರೀತಿಯಿಂದ ಕೊಂಡಾಡಿದರೂ ಸರಿಯೇ, ಆ ಕೃಪಾಳು ಅಂತಹ ಭಜಕರನ್ನು ಸಂರಕ್ಷಿಸಿ ಒಲಿವನೆಂದು ತಿಳಿಸುತ್ತಾರೆ. ವಸುಂಧರೆ, ವಸು ಎಂದರೆ ಅಮೂಲ್ಯವಾದ ಧಾತು ರೂಪದಲ್ಲಿರುವ ಬಂಗಾರ ಎಂದರ್ಥ. ಅದು ಭೂಮಿಯಲ್ಲಿ ವಿಶಿಷ್ಟವಾದ ಕಲೆಗಳಲ್ಲಿ ರೇಖಾರೂಪದಿಂದ ದೊರೆಯುವುದು. ಈ ಕಾರಣದಿಂದ ಭೂಮಿಗೆ ವಸುಂಧರ ಎಂಬ ನಾಮ. ವಸುಂಧರೆಯೊಳಗೆ ಎಂದರೆ ಈ ಭೂಮಿಯ ಮೇಲೆ. ಶ್ರೀ ಭೂದೇವಿಯರಸನ ಚಿತ್ಪ್ರಕೃತಿ ರೂಪಳಾದ ಶ್ರೀ ಲಕ್ಷ್ಮೀದೇವಿಯು ತ್ರಿಗುಣಾಭಿಮಾನಿ ಎನಿಸಿದ್ದಾಳೆ. ಶ್ರೀ ರೂಪದಿಂದ ಸತ್ವಗುಣಕ್ಕೆ, ಭೂರೂಪದಿಂದ ರಜೋಗುಣಕ್ಕೆ ಮತ್ತು ದುರ್ಗಾ ರೂಪದಿಂದ ತಮೋಗುಣಕ್ಕೆ ಅಭಿಮಾನಿಗಳು. ಅಂತಹ ಶ್ರೀ ಭೂನಾಮಕಳಾದ ಶ್ರೀ ಇಂದಿರೆಯರಸನು ಶ್ರೀ ಭೂದೇವಿಯರಸನು. ಸುಗುಣ ಅಂತಹ ಶ್ರೀ ಭೂ ದುರ್ಗಾ ರಮಣನಾದ ಶ್ರೀ ಪರಮೇಶ್ವರನು ಸಮೀಚೀನವಾದ ಪರಮ ಮಂಗಳಕರಗಳಾದ ಗುಣಗಳ ಧಾಮನು. ಅನಂತ ಕಲ್ಯಾಣ ಗುಣಗಣ ಪರಿಪೂರ್ಣವಾದ ಶ್ರೀಹರಿಯು ಸುಗುಣನು. ಕರ್ಮಗಳ ಸಮೀಚೀನವಾದ ಗುಣಗಣ ಭರಿತನಾದ ಆ ಮಂಗಳ ಗುಣಾತ್ಮಕನ ಸೃಷ್ಟಿಯಾದಿ ವ್ಯಾಪಾರ ವಿಶೇಷಗಳು ಸಕಲ ಜೀವರಲ್ಲಿ ಅಂತರ್ಯಾಮಿ ರೂಪದಿಂದ ಇದ್ದು ಬಿಂಬಕ್ರಿಯಾ ರೂಪವಾದ ಸಕಲ ಕಾರ್ಯಗಳಿಗೂ ಆತನೇ ಮುಖ್ಯ ಪ್ರವರ್ತಕನು. ಅವನ ಅನಂತ ಅವತಾರಗಳಲ್ಲಿ ಎಸಗಿದ ಅಪಾರ ಕ್ರಿಯಾ ವಿಶೇಷಗಳೆಲ್ಲವನ್ನೂ ಕರ್ಮಗಳ ಎಂಬ ಶಬ್ದದಿಂದ ನಿರ್ದೇಶಿಸಿದ್ದಾರೆ. ಆವ ಬಗೆಯಿಂದಾಡಲಾಗಲಿ ಆ ಪರಮಮಂಗಳ ಗುಣಾತ್ಮಕನ ಸುಗುಣಗಳನ್ನು ಮತ್ತು ಕ್ರಿಯಾ ವಿಶೇಷ ರೂಪವಾದ ಸಕಲ ಕರ್ಮಗಳನ್ನು ಯಾವ ರೀತಿಯಿಂದಾಗಲಿ ನಿರತ ಭಜಿಸಿ ಕೊಂಡಾಡು ಹಿಗ್ಗುತ್ತಿರುವ ಮಾನವರನ್ನು ಶ್ರೀಹರಿಯು ಸಂರಕ್ಷಿಸುವನು, ಕಾಯುವನು. ಇಲ್ಲಿ ಭಜನಾ ಕ್ರಮ ಮುಖ್ಯವಲ್ಲ, ಅವನೇ ತಾರಕನೆಂದರೆದು ಭಕ್ತಿಯಿಂದ ಭಜಿಸುವುದು ಅವನ ಪ್ರಸಾರಕ್ಕೆ ಕಾರಣವಾಗುವುದು. ಕಮಲದಳಾಯತಾಕ್ಷ, ಕಮಲ ಪುಷ್ಪದ ದಳಗಳು ಅಗಲವಾಗಿ ಕೋಮಲವಾಗಿ ಸುಂದರವಾಗಿರುವವು. ಅಂತಹ ಕಮಲದಳದಂತೆ ವಿಶಾಲ ನೇತ್ರಗಳುಳ್ಳವನು ಆ ಕಮಲಾರಮಣನು. ಆ ಕಮಲದಳಾಯತಾಕ್ಷ ಬಂದು ತನ್ನ ದಯದಿಂದ ಪೂರ್ಣವಾದ ದೃಷ್ಟಿಯಿಂದ ಭಕ್ತರನ್ನು ನೋಡಿದರೆ ಸಾಕು, ಅವರ ದುಃಖಗಳೆಲ್ಲವೂ ತಕ್ಷಣದಲ್ಲಿ ಪರಿಹಾರ ಆಗುವವು. ಅವರನ್ನು ಪಾಪವಿದೂರನನ್ನಾಗಿ ಮಾಡಿ ಅಂತರಂಗ ಶುದ್ಧಿಯನ್ನಿಟ್ಟು ಅವರ ಹೃತ್ಕುಂಜದಲ್ಲಿ ತನ್ನ ದರ್ಶನ ಭಾಗ್ಯವನ್ನಿತ್ತು ಸಂರಕ್ಷಿಸುವನು. ಆ ಸರ್ವೇಶನು ಶ್ರೀಹರಿಯ ಈ ಕರುಣಾತಿಶಯವನ್ನು ಸುಂದರವಾದ ದೃಷ್ಟಾಂತದಿಂದ ತಿಳಿಸುತ್ತಾರೆ. ಸುಗ್ರೀವನು ಸೂರ್ಯಪುತ್ರನು ಶ್ರೀರಾಮಚಂದ್ರಮೂರ್ತಿ ಹನುಮಂತ ದೇವರ ಸಮಕ್ಷಮದಲ್ಲಿ ಅಗ್ನಿಸಾಕ್ಷಿಯಾಗಿ ಸುಗ್ರೀವನ ಸಖ್ಯವನ್ನು ಮಾಡಿ ದುಷ್ಟನಾಗಿದ್ದ ವಾಲಿಯನ್ನು ಸಂಹರಿಸಿ ಆ ಸುಗ್ರೀವನಿಗೆ ಕಿಷ್ಕಿಂದ ರಾಜ್ಯದಲ್ಲಿ ಅಭಿಷೇಕಗೈದು ಅವನನ್ನು ಸಂರಕ್ಷಿಸಿ ಅವನ ಅಭಿಲಾಷೆಗಳನ್ನು ಪೂರೈಸಿ ಉದ್ಧರಿಸಿದನು. ಅಂತೆಯೇ ಪರಮದಯಾಸಾಗರನಾದ ಶ್ರೀ ಪರಮಾತ್ಮನು ತನ್ನನ್ನು ನಂಬಿದ ಭಕ್ತಜನರನ್ನು ಎಂದೆಂದಿಗೂ ಬಿಡನು. ಅವರ ಆಪತ್ತುಗಳನ್ನು ನಿವಾರಿಸಿ ಅವರವರ ಮನೋಭೀಷ್ಟಗಳನ್ನನುಸರಿಸಿ ಅವರಿಗೆ ಒಲಿದು ಸದಾ ಸಂರಕ್ಷಿಸುವನು ಎಂದು ತಿಳಿಸುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.